ಅಯ್ಯಪ್ಪ, ನೀರಿನ ವ್ಯವಸ್ಥೆ ಆಯ್ತು. ಅವು ಎಣ್ಣೆ ಹೊಡೆದ್ ಬಿಟ್ಟು ಹೋಗಿದ್ದು, ಅದೇ ನಮಗ್ ಯೂಸ್ ಆಯ್ತು. ಸುಮ್ಮನೆ ರೆಸ್ಟ್ ಮಾಡ್ಲಾ ಇನ್ ಯಾರ ಮತ್ತೊಬ್ಬ ಸಿಗುತ್ತನ. ನೋಡ್, ಎಲ್ಲಿ ಬೆಂಕಿ ಪಂಕಿ ಒಗದಿರ್ತಾವ, ನಮ್ಮ ಮಂದಿ ಎಲ್ಲಿ ಕುಲ್ಲ ಕಾಣ್ತೈತ ಅಲ್ಲೇ ಇಳಿಸಿ ಬಿಡ್ತಾರ. ಆ, ಇಲ್ಲಿ ಸ್ವಚ್ಛ ಐತ್ ಬಾ, ಇಲ್ಲೇ ಮಕ್ಕೊಂಡ್ಬಿಡ್ತೀನಿ ನಾನು. ಆ ಶಿವಾಯ ನಮಃ. ಯಪ್ಪನೇ.
ನಡಿಯೋ ಸಿದ್ದು, ಐತವಾರ ಪಿಕ್ಚರ್ ಹೋಗು ನಡಿ.
ಏ- ಏನ್ ಇಬ್ರು ಮೂರ್ ಮಂದಿ ಪಿಕ್ಚರ್ ಹೋಗೋದಪ್ಪ? ಸಮ್ಮ ಗ್ರೂಪ್ ಒಂದ್ ಐದಾರು ಮಂದಿ ನಿಮ್ ಗ್ರೂಪ್ ಇತ್ತಂದ್ರ ಹೋಲ ಮಜಾ ಬರ್ತದ. ಎಲ್ಲ ದಾಂಡ್ಲಿ ಮಾಡುದು, ಇದು ಮಾಡುದು, ಅಲ್ಲಿ ಮಜಾ ಬರ್ತದ. ಇಬ್ರು ಮೂರ್ ಮಂದಿ ಬ್ಯಾಸರ ಬಿಡ್ತದ.
ಎಲ್ಲದಾನ ಸಿದ್ಲಿಂಗ?
ಇವತ್ತೇನ್ ಸಂಡೇ ಐತಿ, ದೇವ್ರ ಆರವನಿಗೆ ಎಲ್ಲ ಕುಡುಕಿಸಿರ್ ಎಲ್ಲಿ ಕೂತಿರ್ತಾನೋ, ಎಲ್ಲಿ ತಿರ್ಗಾಡ್ತಾರ ಯಾರಿಗ್ ಗೊತ್ತ.
ಇವತ್ತೇನ್ ಜಾತ್ರೆ ಕಾಣ್ತೈತ ಒಂದು.
ಫುಲ್ ಆಯ್ತಾರ, ಫುಲ್ ಇದ್ದಿದ್ದೇ ಇರ್ತೈತೆ ಒಂದೇನ್.
ಚಲೋ ಜಾತ್ರೆ.
ಇಲ್ಲೇ ಮಕ್ಕೊಂಡನಲ್ಲೋ.
ಯಾವದ್ಲ?
ಬಾ ತಗೊಂಬಾ.
ಇವತ್ ಮನಗಂಡ ಬೇಜಾರ್ ಮಾಡಿರ್ತಾನ ಬಿಡು ಅವ. ಏನ್ ಹಿಂಗ ಹಿಂಗ್ ಮಕ್ಕೊಂದನ, ಫುಲ್ ಬೇಜಾರ್ ಆಗೈತಿ.
ಇಲ್ಲೇ ತಂದಾನ ಇವ ಯಾವಾಗ ತಂದ ಈ ಬಾಟ್ಲಿ ರೊಕ್ಕ ಕೊಟ್ಟು.
ಏ, ಆಯ್ತಾರ ಅಂದ್ರ ದೇವ್ರ ಯಾರ
ನೋಡ್ರಿ.
ಮನ್ಕೊಂಡನಪ್ಪ.
ಏಯ್ ಏ
ಏ ಸಿದ್ಲಿಂಗ, ಏ ಫುಲ್ ಸ್ವಿಚ್ ಆಫ್ ಮನಗಂಡ ಹೊಡೆದಾನ.
ಇದು ಹೊಡ್ದಾನ.
ಏಯ್.
ಎಬಸ್ ಎಬಸ್.
ಏಯ್, ಏ ಸಿದ್ಲಿಂಗ, ಏಯ್.
ಏ, ಪಿಚ್ಚರ್ ಹೋಗೋಣ ಬಾರೋಣ.
ಹಿಂಗ್ಯಾಕೋ ಹಿಂಗ್ಯಾಕ?
ಏ, ಯಾರೋ ಮರೇನು ನೋನು, ದೆವ್ವ ಕನಸು ಬಿದ್ದಿತ್ತು, ನೋನು ದೆವ್ವ ಬಂದಂಗ ಆಗ್ಬಿಡ್ತಪ್ಪ.
ಅಲ್ಲ, ಹೇಳ.
ಯಾಕೋ, ಯಾಕೆ ಯಾಕೆ?
ಏನೋ ನಿನ್ನ ಉತ್ಸಾಹ ಇದು ಎಲ್ಲರೂ ಮಕ್ಕೋತಿಪ್ಪ ಬಂದು.
ಏ, ಮೂರು ಮಂದಿ ಗೋಳೆಯಾಗಿ ಬಂದ್ಬಿಟ್ರಲ್ಲ.
ಏನ್ ಮನಗಂಡ ಬಜಾರ್ ಚಲೋ ಆಗಿದೆ ಇವತ್ತ.
ಏ, ಶಿಸ್ತಾಗಿದೆ, ವ್ಯವಸ್ಥೆ ಐತೆ.
ನಿದ್ದೆನ ಮನಗಂಡ ತಗೊಂಡದ.
ಗಾಳಿ ಹೆಂಗದ, ಮನ್ನಗಂಡ ತಗೊಂಡ್ ಬಿಡ್ತದ.
ಏನ ರೊಕ್ಕ ಕೊಡ್ತಂದಿ?
ಏ.
ನೀ ಅದೇ ರೊಕ್ಕ ಕೊಡ್ತಾರ.
ಅಜ್ಜಿ ಅನ್ಕೊಂಡೆ ನಾನು.
ಹ್ಮ್, ಎಲ್ಲೇ ಸವಾರಿ ಹೊಂಟಿರ್ಲ, ಯಾಕ? ಕುಂಡ್ರ ಕುಂಡ್ರ, ನೀವ ಕುಂಡ್ರ, ಆರಾಮ್ಸೆ ಕುಂಡ್ರ.
ಹ್ಮ್ ಏನಿಲ್ಲ, ಇವರೆಲ್ಲ ಪಿಕ್ಚರ್ ಹೋಗು ನಡೇನಾತ್ರು, ಮೂರೇ ಮಂದಿ ಆಗಿದ್ದೀವಿ.
ಹ್ಮ್.
ಸುಮ್ ನೀವ ಬಂದ ಮಸ್ತ್ ಹವಾ ಹಾಕದ, ಮಜಾ ಮಾಡಕ್ ಬರ್ತದ.
ಏ, ಮಜಾ ಮಾಡೋಣ ನಾವು, ಮಜಾ ಮಾಡ್ಲಕ್ಕ ನಾವ್ ಹಿಂದದೇವನ?
ಅದಕ್ಕೆ ನಿನ್ ಕರ್ಕೊಂಡ್ ಹೋಗೋ ಸಂಬಂಧ ಮತ್ ಹುಡುಕ್ಯಾಡ ಹುಡುಕ್ಯಾಡ ಆತೇವಪ್ಪ ನೀನ್.
ಏ, ಚಲೋ ಮಾಡ್ದಳ, ಹಿಂಗ್ ನೆನ್ಸುದ್ ಬರ್ರ ಮರ ನಮಗ ಆಗಾಗ.
ಹಾ.
ಬೇಕಾಗ್ತದ ಹಣ ನಿಂದ.
ಪಿಕ್ಚರ್ ಅಂದ್ರ ನಾವು ಬಾರಿ ಖುಷಿನೇ.
ಹ್ಮ್ ಅದೇ ಮತ್ತ ಪಿಕ್ಚರ್ಕ್ ಹೋಗೋಣ ಅಂದಿವಿ, ಮತ್ತೆ ಎರಡ್ ಎರಡ್ ನೂರ್ ರೂಪಾಯಿ ತಾ.
ಏ, ಹೋಗೋಣ. ಎರಡ್ ಎರಡ್ ನೂರ್ ರೂಪಾಯಿ?
ಹಾ.
ಯಾಕೆ ಎರಡ್ ನೂರ್ ರೂಪಾಯಿ?
ಪಿಕ್ಚರ್ ಟಿಕೆಟ್ ತೆಗ್ಯಾಕ.
ಹೋಗೋ ಮರ, ಹೋಗು.
ಹ್ಮ್.
ಪಿಕ್ಚರ್ ಎರಡ್ ನೂರ್ ರೂಪಾಯಿ ಕೊಟ್ಟು ಪಿಕ್ಚರ್ ನೋಡ್ತ ಕಾಣ್ತೀನಿ ನೀನ್.
ಹ್ಞೂ ಮತ್ತೆ.
ನಾನು ಏನ್ ಬೈತಾಳ.
ಹ್ಮ್.
ಇದು ಮುಗ್ಗಡ್ ಬರವ ನಮ್ ಕೂಡ.
ಎರಡ್ ನೂರ್ ಮತ್ತ ದೋಸ್ರ ಎದಕ್ಕಿದಾರ ನೀವು?
ಹೌದ ಮಾರೇ, ಹೋಗ್, ನಮಗ ನಮ್ ಸಾಕಾಗೈತಿ.
ಏ ನಿಮ್ಗೇನ್ ಸಾಕಾಗೈತಿ? ಕಂಡಾಪಟ್ಟಿ ಎಲ್ಲ ಗಂಡಾಪಟ್ಟಿ ಗಳಿಕೆ ಇದಾವ ನಿಮ್ಗೆಲ್ಲ.
ಹಾ.
ಅಲ್ಲ, ದಾರು ಕುಡ್ದಿಪ್ಪ ಇಟ್ಟು ಬಿಟ್ ಕಿಸಿ ಸುಮ್ ಪಿಕ್ಚರ್ ಗಿಚ್ಚರ್ ಹೋಗ್ತಿದ್ದಲ್ಲ, ದಾರು ಕುಡಿಯಾಕ ರೊಕ್ಕ ಬರ್ತಾವ, ಒಂದ್ ಎರಡ್ನೂರು ಕೊಡು, ಪಿಕ್ಚರ್ ಟಿಕೆಟ್ ತಗತಾನ.
ದಾರ ಏನ ರೊಕ್ಕ ಕೊಟ್ಟು ಕುಡ್ದೇನಿ ಅಂತ ಮಾಡಿ ಏನ?
ಹಾ.
ಅರೆ ಅಲ್ಲಿ ಕುಡ್ದು ಬಿಟ್ಟು ಹೋಗಿದಾರ ಅವ್ರು. ಇಟ್ ಉಳ್ದಿತ್ತು ಹಾಕಿ ಕುಡ್ದಿನಿ.
ಹಾ. ಅಲ್ಲ.
ಅದೇ ಕುಡೋದಿಲ್ಲ ಮಕ್ಕೊಂಡಿ.
ಆ ಮತ್ತ ನಮ್ ಮನ್ಯಾಗ ಕೇಳಿ, ನಮ್ ಮನ್ಯಾಗ ಕುಲ್ಲ ಹೇಳ್ಬಿಟ್ರ, ಕೈಲೇ ಖರ್ಚು ಮಾಡ್ಬೇಡ,
ಹಂಗಂದ್ರೆ ಪಿಕ್ಚರ್ ಬರಲ್ಲ ಅನ್ನಂಗ್ ಕಾಣಿಸ್ತದ. ಹ್ಮ್.
ಹ್ಮ್.
ಹಾ.
ಒಟ್ಟ ಖರ್ಚು ಮಾಡ್ಬೇಡ.
ಯಾರ ಮಾಡಿದ್ರ ಬಿಡ್ಬೇಡ.
ಮಾಡಿದ್ರ ಮತ್ತ ಅವ್ರ ಖುಷಿ ಇರ್ತೈತಲ್ಲ.
ಆ,
ಈಗ ನೀವು ಖುಷಿಯಲ್ಲೇ ಪಿಕ್ಚರ್ ತೋರಿಸ್ತೀರಿ, ದಾರ ಕುಡಿಸ್ತೀರಿ, ಒಳ್ಳೆ ಮಾಡ್ಬೇಕು.
ಹ್ಮ್.
ಹಿಂಗ ನಮ್ಮ ಮನ್ಯಾಗ ಖರ್ಚು ಮಾಡ್ಬೇಡ ಅಂತ ಹೇಳೋದು ಮರ ಹೋಗಿ ಕಣ್ಣ
ಅಂದ್ರ
ಯಾರು ಇಲ್ಲ, ಡೊಬಗಿಲ್ಲ, ಯಾರ್ಯಾರ ಬಾರ್ಸಾವ ಸಣ್ಣಗೆ.
ನೋಡಪ್ಪ, ಯಾರ ಟಪ್ಗೆ ಆಗವ. ಹಾ.
ಹಾ.
ಅದನ್ನ ಬಾರ್ಸೋದ್ ಮಾಡ್ಬೇಡ ಅಂತ ಹೇಳ್ಯಾರ.
ಹಾ.
ಹ್ಮ್.
ಸುಮ್ಮ ಖುಷಿಲೇ ಏನ್ರ ತೋರ್ಸಿದ್ರ.
ನಾನೇ ಅದೇ ನಡಿ ನಡಿ ದೋಸ್ತ್, ನಾವೇ ತಗೋನು.
ನಾಳೆ ಹೋಗೋಣ, ಪಿಕ್ಚರ್ ಹೋಗೋದೇ ಬೇಡ ಅಂತೀನ.
ಹ್ಮ್. ಹೆಂಗಂದೆ?
ಹ್ಮ್, ಮತ್ ನಮ್ಮ ಒಂದ್ ಒಂದ್ ಉಳಿತಾವ.
ಪಿಕ್ಚರ್ ಹೋಗೋಣ್ರಿ, ಎಲ್ಲಾರು ಕೂಡಿ ಹೋಗೋನು.
ಹ್ಮ್.
ಏನ್ ದೋನ್ಶೆ ರೂಪಾಯಿ ಆತ್ರಿ?
ನಾ ಒಂದ್ ಒಂದ್ ನೀ ಕೊಡು.
ಹ್ಮ್.
ದೋನ್ಶೆ ಏನ್ ಹಾಕೋನು ಎಲ್ಲಾರ್ದು.
ಏ ಅವನು ಒಬ್ಬನಿಗೆ ಯಾಕ, ಮೂರ್ ಮಂದಿ ಅದೇರಿ. ಎಪ್ಪತ್ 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 ರೂಪಾಯಿ ಹಾಕ್ರಿ, ಎರಡ್ನೂರ ಹತ್ತು ರೂಪಾಯಿ ಆತಾವು. ನನ್ ಟಿಕೆಟ್ ರೊಕ್ಕ ಬಂದೇ ಬಿಡ್ತಾವ ನಿಮ್ಮ.
ಮತ್ ಹತ್ತು ರೂಪಾಯಿ ಹೆಚ್ಚಿಗೆ ಹಾಕದಲ್ಲ.
ಮತ್ ಇಂಟರ್ನಾಗ ನಾ ಕುರ್ಕುರ್ ತಿಂತೀನಿ ಹತ್ತು ರೂಪಾಯಿದು ಬೇಡ ಇಲ್ಲ ಮಾರ್ರೆ.
ಆ?
ನೀ ಯಾಕೆ ತಪ್ಪು ತಿಳ್ಕೊತಿಲ್ಲಿ?
ಆ,
ಬಾಳ ತಪ್ಪು ತಿಳ್ಕೊತಾರಪ್ಪ.
ಆ,
ಹೌದಪ್ಪ.
ಏ ಇಲ್ಲ ಇಲ್ಲ, ಅಯ್ಯ ಹಂಗ ಒಟ್ಟ ಇಲ್ಲ ಕಡೆ.
ಅಲ್ಲ, ನಿನ್ ನಿನ್ ಪಿಕ್ಚರ್ ಕರ್ಕೊಂಡ್ ಹೋಗಿ ನಮ್ ರೊಕ್ಕ ನಾವ್ ಕೈಲೇ ಕೊಡ್ಬೇಕ, ಮತ್ ಅದಕ್ ಹತ್ತು ರೂಪಾಯಿ.
ಹ್ಮ್. ಕುರ್ಕುರು ತಿನ್ನಾಕ ಹತ್ತು ರೂಪಾಯಿ ಕೊಡ್ಬೇಕಂತ.
ಏ ಮತ್ತ ಅಲ್ಲಿ ವಾಟೆ ಸಿಗ್ತೈತಿ ಟಾಕೀಸ್ನಾಗ.
ಹಾ. ಹಾ, ಹಸಿತೈತಿ ಹೇಳಪ್ಪ, ಮನಿಗ್ ಹೋಗ್ನಿ. ಇಲ್ಲ ಮಕ್ಕೊಂಡಿದಿಲ್ಲ, ಮಕ್ಕೊಂಡ್ ಕನಸ್ ನೋಡು ಹೋತನ.
ಕುರ್ಕುರಿ ತಿಂದ್ರ ಹೊಟ್ಟೆ ತುಂಬತದ ಅಣ್ಣ.
ನಾ ಏ ಕುಡ್ರಿ ಇಲ್ಲಿ.
ದೆವ್ವಿನ ಕನಸು ನೋಡಿ, ದೆವ್ವಿಂದ.
ನಾ ಮಕ್ಕೊಂಡಿ ಎಬಿಸ್ ಗೇಸಿದ ನಿದ್ದೆ ಹಾಳು ಮಾಡಿ ಹೊಂಟ್ರೆ.
ಏ ಓಡ್ಲೆ ಓಡ್ಲೆ ಓಡ್ಲೆ.